ನಿನ್ನ ಚೆಲುವ ವದನ ಕಮಲ ನಯನ ನೆನೆಯಲು ನಾ, ಕಾಮನ ಸುಮ ಬಾಣದ ಅದೇ ದಿನ ಕುಣಿಯಿತು ಮನ, ತಣಿಸಿತು ನನ್ನ ನಯನದಿ ನಯನ ಬೆರೆತಾಕ್ಷಣ, ನಯನದಿ ನಯನ ಬೆರೆತಾಕ್ಷಣ. ನಿನ್ನ ಚೆಲುವ ವದನ ಕಮಲ ನಯನ ಸೆಳೆಯನು ನಾ, ನೆನೆಯಲು ಕಾಮನ ಬಾಣದ ಸುಮ ಬಾಣದ ಅದೇ ದಿನ ಕುಣಿಯಿತು ಮನ, ತಣಿಸಿತು ನನ್ನ ನಯನದಿ ನಯನ ಬೆರೆತಾಕ್ಷಣ, ನಯನದಿ ನಯನ ಬೆರೆತಾಕ್ಷಣ. ನಿನ್ನ ಚೆಲುವ ವದನ ಕಮಲ ನಯನ ಸೆಳೆಯನು ನಾ. ಶೃಂಗಾರದ ಸಂಗೀತದ ಸ್ವರ ಮೂಡುತ್ತಲಿರೆ, ಅನುರಾಗದ ನವಪಲ್ಲವಿ ಎದೆ ಹಾಡುತ್ತಲಿರೆ. ಹಣ್ಣಾದೆನು ಹೆಣ್ಣಾದೆನು ನಸು ನಾಚಿಕೆ ಬರೆ, ನಿನ್ನ ಆಸೆಯು ನನ್ನ ಆಸೆಯು ಜೊತೆಯಾಗುತ್ತಲಿರೆ. ನಿನ್ನ ಚೆಲುವಿನಲಿ, ನಿನ್ನ ಒಲವಿನಲಿ, ಹುಸಿ ನಗುವಿನಲಿ, ಮೃದು ನುಡಿಗಳಲ್ಲಿ, ಸಿಹಿ ಜೇನಿನ ಸವಿ ಕಂಡೆನು ನಿನ್ನ ನೋಡುತ್ತಲಿರೆ. ನಿನ್ನ ಚೆಲುವ ವದನ ಕಮಲ ನಯನ ಸೆಳೆಯನು ನಾ. ಉಲ್ಲಾಸದಿ ತಂಗಾಳಿಯು ತನು ಸೋಕುತ್ತಲಿರೆ, ಬಿಳಿ ಮೋಡವು ನಸುಗೆಂಪಿನ ರಂಗಾಗುತ್ತಲಿರೆ. ಸಂತೋಷದ ಉಯ್ಯಾಲೆಯು ತೂಗಾಡುತ್ತಲಿರೆ, ಮಧುಮಾಸದ ನೆನಪಾಯಿತು ಹಿತವಾಗುತ್ತಲಿರೆ. ಮಾಮರಗಳಲ್ಲಿ ಹಸಿರೆಲೆಗಳಲ್ಲಿ ಮನ ತಣಿಸುತ್ತಲೀ ಸುಖ ತುಂಬುತ್ತಲೀ, ಮರಿಕೋಗಿಲೆ ಹೊಸ ರಾಗದ ದನಿ ಮಾಡುತ್ತಲಿರೆ. ನಿನ್ನ ಚೆಲುವ ವದನ ಕಮಲ ನಯನ ಸೆಳೆಯನು ನಾ. ನೆನೆಯಲು ಕಾಮ ಬಾಣದ ಸುಮ ಬಾಣದ ಅದೇ ದಿನ ಕುಣಿಯಿತು ಮನ, ತಣಿಸಿತು ನನ್ನ ನಯನದಿ ನಯನ ಬೆರೆತಾಕ್ಷಣ, ನಯನದಿ ನಯನ ಬೆರೆತಾಕ್ಷಣ. ಲಾ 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 ಲಾ. Thank you so much. ಯಾರೆಲ್ಲ ನನ್ನ ಸಾಂಗ್ಗಳು ಕೇಳ್ತಾಯಿದ್ದೀರಾ, ಎಲ್ಲರೂ ನನ್ನ ಸಾಂಗ್ಗಳಲ್ಲಿ ಏನಾದ್ರು ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣಗೆ ಬಟ್ಟೆಯನ್ನು ಮಾಡಿಕೊಂಡು ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ, ತಣ್ಣಗೆ ಮಾಡಿಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ನನಗೆ ಅಷ್ಟು ರಾಗ ತಾಳ ಅಷ್ಟು ಬರುವುದಿಲ್ಲ, ಬಂದಷ್ಟು ಹಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಮುಂದೆ ಬರ್ತಾ ಬರ್ತಾ ಇನ್ನೂ ತುಂಬ ಮುಂದೆ ಚೆನ್ನಾಗಿ ಹಾಡಬೇಕು ಅಂತ ಆಸೆ ಪಟ್ಟಿದ್ದೀನಿ ಫ್ರೆಂಡ್ಸ್, ಓಕೆನಾ? ಈಗ ಸ್ವಲ್ಪ ಸ್ವಲ್ಪ ಬರ್ತೈತೆ. ಏನಪ್ಪ ಅಂದರೆ ಅಷ್ಟು ರಾಗ ಎಳೀಲಿಕ್ಕೆ ಬರೋದಿಲ್ಲ, ದಮ್ ಕಟ್ಟಕ್ಕೆ ಬರೋಲ್ಲ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಳ್ಳಿ, ಓಕೆನಾ? ಎಲ್ಲ ಕ್ಷಮಿಸಿಬಿಡಿ. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಯಾರೆಲ್ಲ ನನ್ನ ಸಾಂಗ್ಸು, ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಿದ್ರ, ಎಲ್ಲರೂ ಹೊಸಬ್ರು ಎಲ್ಲ ನೋಡ್ತಾರೆ, ಫುಲ್ಲು ನೋಡಿ, ಓಕೆನಾ? ಫುಲ್ ನೋಡಿ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಅರ್ಧ ಬರ್ಧ ನೋಡಿ ಸಬ್ಸ್ಕ್ರೈಬ್ ಆಗಬೇಡಿ, ಫುಲ್ಲು ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಯಾರು ಆಡ್ಕೋಬೇಡಿ, ಓಕೆನಾ? ಒಳ್ಳೊಳ್ಳೆ ಕಾಮೆಂಟ್ ಮಾಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮುಂದೆ ಇನ್ನೂ ಚೆನ್ನಾಗಿ ಹಾಡ್ತೀನಿ, ಓಕೆನಾ? ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಇನ್ನೊಂದು ಏನಪ್ಪ ಅಂತಂದರೆ, ಇದು ರಾಜ್ಕುಮಾರ್ ಸಾಂಗಲ್ಲಿ ಇನ್ನೂ ತುಂಬ ಚೆನ್ನಾಗಿ ಹಾಡಬೇಕಾಗಿತ್ತು, ಅಷ್ಟು ಪ್ರಾಕ್ಟೀಸ್ ಮಾಡಿದ್ದೀನಿ, ಓಕೆನಾ? ಅಷ್ಟು ಚೆನ್ನಾಗಿ ಅಷ್ಟು ಬರಲಿಲ್ಲ ಅನ್ಕೋತೀನಿ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.